ಸಾಲ ಕಟ್ಟುವಂತೆ ಸಿಂಡಿಕೇಟ್ ಬ್ಯಾಂಕ್ ಅಧಿಕಾರಿಗಳಿಂದ ಮನೆ ಸೀಸ್. ಮನನೊಂದು ಯುವಕ ಪಾಯ್ಸನ್ ತೆಗೆದುಕೊಂಡು ಆತ್ಮಹತ್ಯೆಗೆ ಯತ್ನ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ರಂಭಾಪುರಿ ಆಶ್ರಯ ಬಡಾವಣೆಯ ನಿವಾಸಿ ರವಿ ಶಿವಾನಂದ ಹೆಬ್ಬಾಳ್ ಎಂಬ ಯುವಕ ಪಾಯ್ಸನ್ ತೆಗೆದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಯುವಕ ಪಾಯ್ಸನ್ ತೆಗೆದುಕೊಂಡ ವಿಷಯ ತಿಳಿಯುತ್ತಿದ್ದಂತೆ ಮನೆಯವರು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಬಂದು ಪ್ರಥಮ ಹಂತದಲ್ಲೇ ಚಿಕಿತ್ಸೆ ಕೊಡಿಸಿದ್ದಾರೆ. ಇದರಿಂದ ಯುವಕ ಪ್ರಾಣಾಪಾಯದಿಂದ ಪಾರಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಘಟನೆ ಕುರಿತು ಯುವಕನ ಅಕ್ಕ ಲಲಿತಾ ಬಸವರಾಜ್ ಮಡಿವಾಳರ್ ಮತ್ತು ರಾಜ್ಯ ಕರ್ನಾಟಕ ದಲಿತ ಯುವ ಮುನ್ನಡೆ ರಾಜ್ಯಾಧ್ಯಕ್ಷರಾದ ಡಿಬಿ ಫಕೀರಪ್ಪ ಅವರು ನಮ್ಮೊಂದಿಗೆ ಮಾತನಾಡಿದ್ದಾರೆ. Veeranna Hadapad, N K S T V four news, Lakshmeshwar.
ಮೂರು ಲಕ್ಷ ಎರಡು ಲಕ್ಷ ಮಟ್ಟ ಕಟ್ಟಿವ್ರಿ ಸರ. ಇನ್ನು ಒಂದು ಲಕ್ಷ ಐತಿ ಸರ. ಒಂದು ಲಕ್ಷ ಇದ್ರಂದ್ರೆ ಒಂದು ತಿಂಗಳಿಂದ ಬಂದಿದ್ರಿ ಸರ್ ಇವ್ರ ಸೀಜರ್ ಬ್ಯಾಂಕ್ನವ್ರೆಲ್ಲ ರೀ. ತಮ್ಮಗ ಆರಾಮಿಲ್ರಿ, ಸ್ವಲ್ಪ ಕಟ್ಟೋದು ನಾವು ಬಿಟ್ಟು ಬಿಟ್ಟು ಕಟ್ಟಾಕತ್ತೀವಿ, ಎದಕ್ಕೆ ಕಟ್ಟಾಕತ್ತಾರಮ್ಮ ಅಂದ್ರೆ ಹಿಂಗಾಗಿ ಸೀಜರ್ ಬ್ಯಾಂಕಿನ ಲೋನು ಹಿಂಗಾಕತ್ತಮ್ಮ, ಇಂಟ್ರೆಸ್ಟ್ ಬರ್ತೈತಿ, ಚಾರ್ಜಸ್ ಫೀಸ್ ಅದು ಬಂದು ಬಂದವ್ರಿಗೆ ಎಲ್ಲ ನೀವೆಲ್ಲ ಅಮೌಂಟ್ ಕೊಡ್ಬೇಕಾಕತಿ ಅಂತಂದ್ರೆ ಅದನ್ನೆಲ್ಲ ಕೊಡಂಗಿಲ್ಲ ಸರ್. ಬ್ಯಾಂಕಿನ ರೂಲ್ಸ್ ಏನೈತಿ ಇಂಟ್ರೆಸ್ಟ್ ಬೇಕಾದ್ರೆ ಹಾಕಿ ಕಟ್ಟಿರ್ತೀವ್ರಿ ಅಂತ ಹೇಳಿದ್ರು ಕೇಳಿದ್ರು ಸರ್ ಅವ್ರು. ಒಂದು ತಿಂಗ್ಳು ಟೈಮ್ ಕೇಳಿದ್ರು. ದುಡ್ಡು ರೆಡಿ ಮಾಡ್ಕೊಂಡಿದ್ರು ಸರ್. ನಾವು ಇಡೀ ಒಂದು ವಾರ ಹತ್ರ ನಾವು ದುಡ್ಡು ರೆಡಿ ಮಾಡಿ ಇಟ್ಕೊಂಡು ಸಂಘದಾಗ ಲೋನ್ ತೆಗಿಸಿ ರೆಡಿ ಮಾಡ್ಕೊಂಡಿದ್ವಿ ರೀ. ರೆಡಿ ಮಾಡ್ಕೊಂಡು ಕಟ್ಟಸಕ್ಕೆ ಹೋದ್ರ ಅಂತಂತಂದ್ರೆ ಅವ್ರು ಇಲ್ಲ, ಅವ್ರು ಸೀಜರ್ದು ಏನು ಫೀಸ್ ಅವೆಲ್ಲ ಒಂದು ಲಕ್ಷದ ಐದು ಲಕ್ಷ ಆಗೈತೆ ಅಂತ ಹೇಳಿ ಸರ್. ನಾವು ಕಟ್ಲಿಲ್ಲ ಸರ್. ಐದು ಲಕ್ಷ ಹೆಂಗೆ ಆಕೈತೆ ಸರ್? ನಾವು ತೆಗ್ಸಿರೋದ ನಾವು ಮೂರು ತೆಗ್ಸಿವ್ರಿ, ಎರಡರ ಮಟ್ಟ ಕಟ್ಟಿವಿ. ಇನ್ನು ಒಂದು ಲಕ್ಷಕ್ಕೆ ಬೇಕಾದ್ರೆ ಒಂದು ಐವತ್ತು ಸಾವಿರ ಇಲ್ಲ ಒಂದು ಲಕ್ಷ ಕಟ್ತೀವಿ ಅಂತಂದ್ರೆ ಈಗ ಕೇಳಿಲ್ರಿ ಸರ್ ಅವ್ರು. ಮನೆ ಸೀಜ್ ಮಾಡ್ತೀವಮ್ಮ, ನೀವು ಊಟ ಮನ್ಯಾಗ ನಮ್ಮ ತಮ್ಮಗೆ ಆರಾಮಿಲ್ರಿ ಸರ, ಮತ್ತೊಬ್ರು ಬಿಡ್ಸಕ್ ಹೋಗಿ ಹಾಫ್ ಮಾಡ್ರಿ ಕೇಸ್ ಆಗೈತೆ ಸರ್, ಮೂರು ವರ್ಷ ಆತ್ ಸರ್, ನೆಲ ಒಂದು ತುಂಬಿಸಿರಿ ಎತ್ತ ಇಡಾಕ್ ಬರಲ್ಲ ಅಂತ ಕೇಳಿದ್ರೆ ಅಂಥವೆಲ್ಲ ನೀವು ಕಾರಣ ಕೊಡ್ಬಾರ್ದಮ್ಮ, ನೀವು ಹೆಂಗಾರ ಮಾಡಿ ಎರಡು ಲಕ್ಷ ಇವತ್ತು ಕಟ್ಟಿದ್ರೆ ಮನೆ ಸೀಜ್ ಮಾಡಂಗಿಲ್ಲ, ಎರಡು ಲಕ್ಷ ರೂಪಾಯಿ ನೀವು ಕಟ್ಟಿಲ್ಲಪ್ಪ ಅಂದ್ರೆ ಸೀಜ್ ಮಾಡ್ಕೊಂಡು ಹೋಗ್ತೀವಿ, ಮತ್ತೆ ಹೊರಗೆ ಬರ್ರಿ. ಅವ್ನು ಹೊರಗೆ ಹಾಕಿದ್ರು ಸರ್, ನಮಗೂ ಹೊರಗೆ ಹಾಕಿದ್ರು ಸರ್ ಅವ್ರು. ಟರ್ಮಿಂಗ್ ಮ್ಯಾಗ ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೇಳಿಲ್ಲ ಸರ್ ಅವ್ರು.
ಇವತ್ತು
ನಾ ಇವತ್ತು ಸರ್
ಬೆಳಗ್ಗೆ ರೀ.
ಒಂದುವರೆ ಸುಮಾರು ಸರ್.
ಇವ್ರು ಎಷ್ಟೊತ್ತು
ಇಂಥ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಮಟ್ಟಕ್ಕೆ ಬರ್ತಾರೆ ಅಂತಂದರೆ ಇಂಥ ವ್ಯವಸ್ಥೆ ಈ ಈ ಈ ವ್ಯವಸ್ಥೆ ಮುಂದೆ ಎಂದೂ ಆಗಬಾರ್ದು ಅಂತಕ್ಕಂಥ ಮಾತನ್ನು ಈ ವಿಚಾರವನ್ನು ಜಿಲ್ಲಾ ಆಡಳಿತ ಆಗಿರ್ಬೋದು, ತಾಲೂಕು ಆಡಳಿತ ಆಗಿರ್ಬೋದು, ಇದನ್ನು ಗಮನಹರಿಸಿ ಆ ಕುಟುಂಬ ದಲಿತ ಕುಟುಂಬಕ್ಕೆ ಆಗಲಿ ಕುಟುಂಬಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ ನೋಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರನ ನಮ್ಮ ಸಂಘಟನೆ ಅಡಿಯಲ್ಲಿ ಅವ್ರು ವಿನಂತಿ ಮಾಡ್ಕೋತಾ ಇದ್ದಾರೆ.
ಹೌದು.
ಹ್ಞೂ
ಎಷ್ಟೊತ್ನ್ಯಾಗ ತೊಗೊಂಡಿತ್ತು?
ಈಗ ನಾಲ್ಕೂವರೆ ಸುಮಾರು ತೊಗೊಂಡು.
ಹ್ಞೂ, ಈಗ ಆರಾಮಾಗ್ಯಾನ?
ಈಗ ಅಲ್ಲಿ ದವಾಖಾನೆಗೆ ಅದಾರ ಸರ್ ಅವ್ರು, ಜಿಲ್ಲಾ ಆಸ್ಪತ್ರೆಗೆ.
ಹ್ಞೂ
ನಾವು ರಾತ್ರಿನ ಬಂದೇವೆ ರೀ.
ಹ್ಞೂ ಜಿಲ್ಲಾ ಆಸ್ಪತ್ರೆಗೆ ಹೋಗಿದ್ರೇನು?
ಹ್ಞೂ, ಜಿಲ್ಲಾ ಆಸ್ಪತ್ರೆ.
ಹ್ಞೂ
ಇಲ್ಲಿ ಆಡ ಪಾಡಿ ದೊಡ್ಡದಕ್ಕೆ ರಾತ್ರಿನ ಬಂದೇವೆ.
ಹ್ಞೂ ಈಗ ಹೆಂಗೆ ಅದಾನ?
ಏನು ಸರ್, ಇನ್ನೂ ಫೋನ್ ಹಚ್ಚಿಲ್ಲ ಅವ್ರು.
ನೀವು ಬರೋ ಮುಂದೆ?
ಬರೋ ಮುಂದೆ ಅವ್ರು ಡಾಕ್ಟ್ರ್ ಎಲ್ಲ ತೆಗೆದಿದ್ರು ಪಾಯ್ಸನ್ ತೆಗೆದು ಅಲ್ಲಿ ಮ್ಯಾಗ ಅಡ್ಮಿಟ್ ಮಾಡಿದ್ರು ರೀ.
ಹ್ಞೂ
ಬೆಳಿಗ್ಗೆ ಏನಾದ್ರು ಹೇಳ್ರಿ ಅಂತ.
ಏನು?